ಬೆಳಿಗ್ಗೆ ಎದ್ದು ದೇವ್ರ ಕೈ ಮುಗಿದು ಹಾಗೆ ರಗ್ಗೆಲ್ಲ ಮರ್ಚಿಟ್ಟೆ. ಸೊ ಇನ್ನೂ ಕಾಫಿ ಕುಡ್ದಿಲ್ಲ. ನೀಟಾಗಿಲ್ಲ ಅಂದರೆ ನನಗಂತೂ ಸಮಾಧಾನನೇ ಆಗಲ್ಲ. ನಮ್ಮಮ್ಮ ಹಾಲು ಹಾಕಿ ನನ್ನ ಮಗ್ಳಿಗೆ ಹಾಲು ಕಾಯಿಸ್ಕೊಟ್ಟು ಇವಾಗ ಹಸು ಕಟ್ಟಾಕ್ತಿದ್ದಾರೆ. ನನ್ನ ಮಗಳು ನೋಡಿ ಎಲ್ಲಿ ನಮ್ಮ ಅಜ್ಜಿ ಜೊತೆ ಆಟ ಆಡ್ತಿದ್ದಾಳೆ. ಅಯ್ಯೋ, ಅವಳನ್ನ ಹಿಡಿಯೋಕ್ಕೆ ಆಗೋದಿಲ್ಲ ಇವಾಗಂತೂ. ಆಗಲೇ ನೋಡಿ ಎಲ್ಲಿ ಓಡ್ತಿದ್ದಾಳೆ. ನಮ್ಮ ಅಜ್ಜಿ ಪಾಪುಗೆ ನೀರು ಏಕೆ ಅಂತ ವೆಯ್ಟ್ ಮಾಡ್ತಾರೆ. ಇವಾಗ ಅಮ್ಮ ನೀರೊಲೆ ಕಾಯಿಸಿದ್ದಾರೆ. ಅಮ್ಮ ನೀರೊಲೆ ಎಲ್ಲ ಕಾಯಿಸಿದ್ದಾರೆ ಸ್ನಾನಕ್ಕೆ ಅಂತ ಹೇಳಿ. ಪಾಪುಗೆ ನನಗೆ ನೀರು ಇರಬೇಕಲ್ಲ ಅಂತ ಹೇಳಿ. ಸೊ ಸ್ನಾನ ಮಾಡಿಲ್ಲ ಇನ್ನು. ಅದೇ ಇಲ್ಲ, ಅದಕ್ಕೋಸ್ಕರ ಭತ್ತ ತಗೊಂಡಿದ್ದೀವಿ. ಯಾವಾಗಲೂ ಭತ್ತ ತಗೊಳ್ತೀವಿ. ಇನ್ನೂ ಬಾಗಿಲು ನೀರು ಕೂಡ ಹಾಕಿಲ್ಲ ಅಮ್ಮ. ಮಗಳು ಅಲ್ಲೇ ಮಲಗಿದ್ದಾಳೆ, ಆಟ ಆಡಿಸ್ತಾ ಇದ್ದಾಳೆ. ನೈಟು ಅವಳು ನಿದ್ದೆ ಕೊಡಲ್ಲ, ಒಂದೊಂದ್ಸಲ ಇವಳು ನಿದ್ದೆ ಕೊಡಲ್ಲ. ಎದ್ದಿದ್ದೆ ಇವಾಗ ಆಗಲೇ. ಇವಾಗ ಆಗಲೇ ಟೈಮ್ ಎಷ್ಟು ಅಂದರೆ 8 ಗಂಟೆ ಆಗ್ಬಿಡೈತೆ, 8 ಗಂಟೆ ಆಗೇ ಬಿಟ್ಟೈತೆ. ಸೊ ಇನ್ನೂ ಕಾಫಿ ಕೂಡ ಕುಡ್ದಿಲ್ಲ. ರಾಜುಗೆ ಬೆಳಗ್ಗೆ ಹೋದಾಗ ಟೀ ಕಾಯಿಸ್ಕೊಟ್ಟೆ 5:30ಯಲ್ಲಿ. ಹಾಗೆ ಇವಳು ಎದ್ದೇ ಬಿಟ್ಲು. ನಾನೇನಾದರೂ ಪಕ್ಕದಲ್ಲಿದ್ದರೆ ಮಲ್ಕೋತಾಳೆ, ಇಲ್ಲ ಎದ್ದೇ ಬಿಡ್ತಾಳೆ. ಸೊ ಇನ್ನೂ ಕಾಫಿ ಕೂಡ ಕುಡ್ದಿಲ್ಲ. ತಿಂಡಿ ತಿನ್ನೋ ಹೊತ್ತು ಇನ್ನೇನು 9 ಗಂಟೆ, 9:30. ಏನು ಮಾಡೋದು, ಅಮ್ಮ ಒಬ್ಬರೇ ಕೆಲಸ ಮಾಡಬೇಕು. ಸೊ ಅದಕ್ಕೋಸ್ಕರ ಟೈಮ್ ಯಾವಾಗಲೂ ಆಗೇ ಬಿಡುತ್ತೆ. ಟೈಮ್ ಆಗೋದೇ ಗೊತ್ತಾಗೋದಿಲ್ಲ. ಈ ಚಳಿಲಂತೂ ನಿಜವಾಗ್ಲೂ ಹೇಳೋಕ್ಕೂ ಆಗೋದಿಲ್ಲ, ಅಷ್ಟು ಚಳಿ ಇವಾಗ. ಅಷ್ಟು ಹೆಂಗೆ ಮಲಗಿದ್ದಾರೆ ನೋಡಿ ಚಳಿ ಅಂತ. ನಮ್ಮ ಅಮ್ಮ ಇನ್ನೂ ಏನೂ ಮರ್ಚೇ ಇಲ್ಲ. ಸೊ ನನಗೆ ನೋಡಿ ಇಲ್ಲಿ ಯಾವ ರೀತಿ ಹರಿಕೊಂಡಿದೆ. ಕೈ ಹಾಕಲಿಲ್ಲ ಅಂದರೆ ನಿಜವಾಗ್ಲೂ ನೋಡೋಕ್ಕೆ ಆಗಲ್ಲ. ಕಸ ತೊಳೆಯೋಣ ಅಂತ ಬರಲಿ ಇಟ್ಟಿದ್ದೀನಿ. ಅವಳು ಬೀಳ್ತಾಳೆ ಅಂತ ದಿಂಬೆಲ್ಲ ಇಟ್ಟು ಮಲಗಿಸಿದ್ದೀನಿ. ಸದ್ಯ ಆಟ ಆಡ್ತಾಳೆ. ಅವಳು ಏಳೋಷ್ಟರಲ್ಲಿ ಇವೆಲ್ಲ ಕ್ಲೀನ್ ಮಾಡಿಬಿಡ್ಬೇಕು ಮೊದಲು. ಫೈನಲಿ ಕಸ ಎಲ್ಲ ತೊಳೆದು ರಗ್ಗೆಲ್ಲ ಮರ್ಚಿಟ್ಟೆ. ಸೊ ಇಲ್ಲೆಲ್ಲ ಎತ್ತಿಟ್ಟು ನನ್ನ ಮಗಳಿಗೆ ಸೀಟಕ್ಕೆ ಹಾಗೆ ಕ್ರೀಮ್ ಬರ್ಕೊಟ್ಟಿದ್ರು. ಸೊ ಆ ಕ್ರೀಮೆಲ್ಲ ಎತ್ತಿಟ್ಟು ಎಲ್ಲ ಜೋಲಿಗೆ ಹಾಸಿಟ್ಟಿದ್ದೀನಿ. ಅವಳನ್ನ ಮಲಗಿಸ್ಬೇಕು, ಮಲಗಿಸಿ ನಾನು ಸ್ನಾನ ಮಾಡಬೇಕು. ಇನ್ನು ಪಾತ್ರೆ ಎಲ್ಲ ನಮ್ಮಮ್ಮ ಬೆಳಗ್ಗೆ ಹಾಗೆ ಇಟ್ಟಿದ್ದಾರೆ. ಸೊ ಅವೆಲ್ಲ ಜೋಡಿಸ್ಬೇಕು. ಇನ್ನು ನೋಡಿ ಇಲ್ಲಿ ಯಾವ ರೀತಿ ಹರಿಕೊಂಡಿದೆ. ನನಗಂತೂ ಈ ರೀತಿ ಇದ್ದರೆ ನಿಜವಾಗ್ಲೂ ಆಗಲ್ಲ. ಸೊ ಆಮೇಲೆ ನೋಡ್ಕೊಳ್ತೀನಿ ಇದನ್ನ, ಸ್ವಲ್ಪ ಕಾಫಿ ಕುಡಿದು.
ಯಜಮಾನ್ರು.
ನಿಮ್ ಗೊಬ್ಬರ ಬ್ಯಾಡಿ ಅಂದು.
ಯಜಮಾನ್ರು ಹೇಳ್ಬಿಟ್ಟಾರ, ನಾವು ಇಬ್ರು ವ್ಯವಹಾರ ಮಾಡಕತ್ತದ.
ನಮ್ಗೆ ಅದ್ಕ ಹಾಕಿಲ್ಲ ಬಿಡಿ ನಿಮ್ ಗೊಬ್ಬರ ಹಂಗಾರೆ. ಮಗಿನ್ ಪಗಿಂದೆಲ್ಲ ಹಾಕ್ಬಿಟ್ಟಿದ್ವಿ.
ಹ್ಞೂ, ಮಗಿನ್ ಪಗಿಂದ ಎಲ್ಲ ಹಾಕಿವಿ.
ಆ ಗೊಬ್ಬರ ಏನ್ ಶ್ರೇಷ್ಠ ಇರೋದು?
ಮಗಿನ್ ಗೊಬ್ಬರನೇ.
ಆಡ್ಬೇಕು ಐನೋರೇ ನೀವು, ಬರೀ ಆಡ್ಬಾರ್ದೇ ಆಡದೆ ನೀವು.
ಏ, ಮಗಿನ್ ಗೊಬ್ಬರ ಹಾಕಿದಿ ಕಡೆ.
ಹ್ಞೂ ಐನೋರೇ, ಅದನ್ನೂ ಹಾಕಿದೀವಿ, ನಮ್ದು ಹಾಕಿವಿ ಸೇರಿಸಿ ಗೊಬ್ಬರನ.
ನೀನ್.
ಟೈಮ್ನ.
ಯಾರೋ ನಮ್ಮ ಚಿಕ್ಕಪ್ಪ ಹಾಗೇನೆ ಸುಮ್ಮನೆ ಜೋಕ್ಸಾಗಿ ಮಾತಾಡ್ತಾರೆ. ಯಾರನ್ನೋ ಗೊತ್ತಿರೋರ್ನ ತೋಟದ ಹತ್ರ ಇರೋರ್ನ ಕರ್ಕೊಬಂದಿದ್ರು ಎಲೆ ಎಂಬೆನೋ ಇಸ್ಕೊಂಡು ಹೋಗೋಕ್ಕೆ. ಸೊ ಅವರು ನೋಡಿ ಇಲ್ಲಿ ಬಾತ್ಗೆ ಅಮ್ಮ ಕಟ್ ಮಾಡಿ ಇಟ್ಟವ್ರೆ, ಇನ್ನೂ ಆಗಿಲ್ಲ. ಎಲ್ಲ ಫುಲ್ಲಿ ಕರಗ್ಬಿಡ್ತಾರೆ. ಅದೆಲ್ಲ ಆಮೇಲೆ ನೋಡ್ಕೋತೀನಿ. ಸ್ನಾನ ಫ್ರೆಶ್ ಅಪ್ ಆಗಿ ಬಂದುಬಿಡ್ತೀನಿ ನನ್ನ ಮಗಳು ಏಳಷ್ಟೊತ್ತಿಗೆ. ಹಿರಿಯೋಳು ನಮ್ಮ ಅಜ್ಜಿ ಬಂದಿದ್ರಲ್ಲ, ಅಜ್ಜಿ ಜೊತೆ ಹೊರ್ಟೋದ್ಲು ನಮ್ಮ ಅಮ್ಮನ ಜೊತೆ. ಸೊ ಇವಾಗ ಫ್ರೆಶ್ ಅಪ್ ಆಗಿ ಬರೋಣ ಬನ್ನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ರಾತ್ರಿ ತಿಂಡಿಲ್ಲ.
ಮಲ್ಕಮ್ಮ ಚಿನ್ನಿ, ಬೇಗ ಮಲ್ಕೋಬೇಕು. ತಿಂಡಿ ತಿನ್ನೋದು ಬೇಡವಾ? ಆಲೆ 11:30. ಮಲಗಿಸಿ ಬಟ್ಟೆ ಎಲ್ಲ ಮರ್ಚಿಟ್ಕೊಂಡೆ. ಆಲ್ರೆಡಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಷ್ಟರಲ್ಲಿ ಎದ್ದೇ ಬಿಟ್ಲು ನೋಡಿ. ತೂಗ್ತಿದ್ದೀನಿ ಮತ್ತೆ. ಇದೆ ಈ ರೆಡಿಯಾಗಿ ವೀಡಿಯೋ ಗೀಡಿಯೋ ಮಾಡೋದೆಲ್ಲ ಆಗೋದಿಲ್ಲ, ಏಕೆಂದರೆ ಮಕ್ಕಳು ಇರೋದ್ರಿಂದ ಸ್ವಲ್ಪ ಅವ್ರನ್ನ ನೋಡ್ಕೊಳ್ಳೋದೇ ಆಗುತ್ತೆ. ನನಗಂತೂ ಮನೇಲಿದ್ದರೆ ರೆಡಿಯಾಗೋಕ್ಕೂ ಇಂಟ್ರೆಸ್ಟ್ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಯಾವ ರೆಡಿನೂ ಆಗೋದಿಲ್ಲ. ಚಳಿ ನೈಟ್ ಟೈಮ್ ಆಗುತ್ತೆ, ಇಷ್ಟೊತ್ತಲ್ಲಿ ಸೆಕೆ ಬಿಸಿಲು. ನಮ್ಮನೆ ಸೀಟನ್ನು ಕಾವು ಹತ್ರ ಇರೋದ್ರಿಂದ ಸೀಟು ತುಂಬ ಸೆಕೆ ಆಗುತ್ತೆ. ಹತ್ತಿ ಮಾತ್ರ ಹಾಕ್ಕೊಳ್ತೀನಿ ಅಷ್ಟೇ. ಜಾಸ್ತಿ ನನಗೆ ಸ್ವೆಟ್ ಆಗಿಬಿಟ್ರು ಅಂದ್ರೂ ಬೆವ್ರು ಸಲೆ ಅಂತಾರಲ್ಲ, ಆ ಥರ ಆಗಿಬಿಡುತ್ತೆ. ಸೊ ಅದು ಸ್ವಲ್ಪ ಆಗಿಬಿಟ್ಟೈತೆ. ಯಾವ ಕ್ರೀಮು ಕೂಡ ಹಚ್ಚೋದಿಲ್ಲ. ಅದಕ್ಕೆ ಇವಾಗ ಅರಿಶಿನ ಮತ್ತು ಕಡಲೆ ಹಿಟ್ಟು ಹಾಕಿ ಮುಖ ತೊಳೆದಿದ್ದೀನಿ. ನೋಡಬೇಕು, ಸ್ವಲ್ಪ ಪರವಾಗಿಲ್ಲ. ಯಪ್ಪ, ಈ ಬೇಸಿಗೆ ಬಂದ್ರಂತೂ ನಮ್ಮನೆ ಒಳಗೆ ಇರೋಕ್ಕೆ ಆಗೋದಿಲ್ಲ. ಮತ್ತು ನೋಡಿ ಇಲ್ಲಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಂಗಿಲ್ಲ. ಅವಳೆದ್ರೆ ಇವಳು ಎದ್ದೇಳ್ತಾಳೆ, ಇವಳು ಮಲ್ಕೊಂಡ್ರೆ ಅವಳು ಎದ್ದೇಳ್ತಾಳೆ, ಆ ಥರ ಆಗ್ಬಿಟ್ಟೈತೆ. ಸ್ವಲ್ಪ ದೊಡ್ಡವಾಗೋ ತನಕ ಹಿಂಸೆ, ಏನು ಮಾಡೋಕ್ಕಾಗಲ್ಲ. ರಾಜು ಅವರು ಕೆಲ್ಸಕ್ಕೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಅವ್ರು ಬರೋದು 3:30 ಆಗುತ್ತೆ. ಅಷ್ಟರಲ್ಲಿ ಅಮ್ಮ ಅಡುಗೆ ಎಲ್ಲ ಮಾಡಿರ್ತಾರೆ, ಬಂದಾಗ ಊಟ ಹಾಕ್ಕೊಡ್ಬೇಕು. ಅಮ್ಮ ಇವಾಗ ತಾನೇ ತಿಂಡಿ ಮಾಡಿಕೊಂಡು ಅವಳು ಮಲಗಿಸಿ ಹಸು ನೋಡ್ಕೊಂಡು ಬರೋಕ್ಕೆ ಅಂತ ಆಚೆ ಹೋದರು. ಅದಕ್ಕೆ ಹುಲ್ಲು ನೀರು ಇದೇ ಸ್ವಲ್ಪ ಕೆಲಸಗಳು ಜಾಸ್ತಿ ರಿಸ್ಕ್ ಆಗಿಬಿಟ್ಟೈತೆ ಸ್ವಲ್ಪ. ಅದಕ್ಕೆ ನಾನು ಸ್ವಲ್ಪ ಅಷ್ಟು ಇಷ್ಟು ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ. ಒಂದು ವರ್ಷವೇ ಆಯಿತು ಈ ಬ್ಯಾಗ್ ಕಂಟಿನ್ಯೂ ಮಾಡಿ ನಾನು ಅರ್ಧ ಹಾಕಿದ್ರು. ಸೊ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಹಾಗೆ ಸಿಕ್ತು ಕಸ ತೊಳಿಬೇಕಾದ್ರೆ ಒಂದು ಸೈಡ್ ಇಟ್ಬಿಟ್ಟಿದ್ವಿ. ನೋಡೋಣ, ಅಮ್ಮ ಹಾಕ್ತೀನಿ ಅಂತಂದರು, ಹಸು ನೋಡೋಕ್ಕೆ ಅಂತ ಹೊರಗಡೆ ಹೋದರು. ನೋಡೋಣ ಯಾವಾಗ ಆಗುತ್ತೆ ಇದು ಕಂಪ್ಲೀಟ್ ಅಂತ.
ಮಾತಾಡಿಸ್ಬಿಟ್ಟು ID card ಹಾಕೊಂಡವ್ರೆ ಅಲ್ವಾ? ಹ್ಮ್.
ಎಲ್ಲಿಗೈತಿಮ್ಮ? ಎಲ್ಲಿಗೆ? ಯಾರ ಮನೆ? ದಿದಿಕ್ಕನ ಮನೆ. ವಾ, ಯಾರ್ದು ಸ್ಕೂಟಿ ಅದು? ಸ್ಕೂಟಿ ನಿಂದ? ಬರ್ತಾರೆ ಮಾಮ. ಹ್ಞೂ, ನಮ್ದಲ್ಲ ಅದು. ಹ್ಞೂ, ನಿಂದ? ವಾ, ಬರ್ತಾರೆ ಮಾಮ ಕಡ್ಡಿ ತಗೊಂಡು. ಅಪ್ಪಂಗೆ ಊಟ ಇಲ್ಲ ಅನು, ಊಟ ಇಲ್ಲ.
ಎಲ್ಲ ನಾವು ಹೋಗಮ್ಮ.
ಊಟ ಇಲ್ಲ ಅನು.
ಗೋಬಿ ತಿನ್ನಮ್ಮ ನಡಿ.
ಪಾನಿಪುರಿ ಬೇಕಾ? ಹೂ ಹೋ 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 ಹೋ. ಕಳ್ಳಿ.
ಬೇಡ, ಅದು ನಮ್ದಲ್ಲ, ಅವ್ರದ್ದು. ಬಾ.
ಬನ್ನಿ ಬನ್ನಿ. ಊಟ ಕೊಟ್ಟೆ, ಊಟ ಮಾಡ್ತಿದ್ದಾರೆ. ಅವ್ರ ಅಪ್ಪನ ಗೋಳು ಇತ್ತೋಳೆ ಅವ್ರ ಮಗಳು. ಊಟ ಆದಮೇಲೆ ಟೀ ಕೊಡೋಣ ಅಂತ ಹೇಳಿ ಟೀ ಇಡ್ತಾ ಇದ್ದೀನಿ.
ನಡಿ ನಡಿ.
ಎಲ್ಗೋಯ್ತಿದ್ದೀನಿ? ಎಲ್ಗೋಯ್ತಿದ್ಯಾ? ದೀದಿ ಅಕ್ಕನ ಮನೆ. ಬಾಯ್.
ನಡಿ.
ಬಾಯ್.
ತಂಗಿನೇ ಕರ್ಕೊಂಡು ಹೋದ ನಡಿ.
ತಂಗಿನೂ ಬೇಕಾ? ಬೇಡ, ಬರೋಗು. ಬೇಗ ಬಾ, ಬೇಗ ಬಾ ಆಯ್ತಾ? ಬಾಯ್ ಚಿನ್ನಿ. ಚಿನ್ನಿ, ಸ್ಟಾರ್ಟ್ ಮಾಡಬಾರ್ದು, ಬಾಯ್. ಹಾಂ, ಸ್ಟಾರ್ಟ್ ಮಾಡಿದ್ರೆ ಮುಂದೆ ಹೋಗುತ್ತೆ, ಮೇಲೆ ಬೀಳ್ತೀಯಾ? ಬಾಯ್, ಪ್ಲೇನ್ ಕಿಸ್ಸು ಚಿನ್ನಿ. ಹಾಂ, ಗೃಹಲಕ್ಷ್ಮಿ ದುಡ್ಡು ತಗೊಬರೋಕ್ಕೆ ಅಂತ ಹೋಗಿದ್ರು, ಕ್ಲೋಸ್ ಆಗೈತೆ ಅಂತ ವಾಪಸ್ ಹಾಗೆ ಬಂದಿದ್ದಾರೆ. ರಾಜು ಅವರು ಗಿಡಕ್ಕೆಲ್ಲ ನೀರು ಹಾಕ್ತಿದ್ದಾರೆ. ನಮ್ಮ ಅಕ್ಕ ಗಿಡಗಳು ಕೊಟ್ಟಿದ್ರು, ಅಲ್ಲಿ ದೇವಸ್ಥಾನದ ಹತ್ರ ಏನೋ ಕೆಲಸ ಮಾಡ್ತಾರೆ ಅಂತ ಹೇಳಿ. ಸೊ ಗಿಡ ಎಲ್ಲ ಈ ರೀತಿ ಹಾಕ್ಕೊಂಡಿದ್ದೀವಿ. ನಮಗೂ ಫ್ಲವರ್ಸ್ ಅಂದರೆ ನನಗಂತೂ ತುಂಬ ಇಷ್ಟ. ಸೊ ಅದಕ್ಕೆ ನೀರು ಹಾಕಪ್ಪ ಅಂತ ಹೇಳಿದೆ, ರಾಜು ಅವರು ನೀರು ಹಾಕ್ತಿದ್ದಾರೆ. ನನ್ನ ಮೇಡಮ್ ಅವ್ರಿಗೆ ಸ್ವೆಟ್ರು ಮತ್ತು ಟೋಪಿ ಎಲ್ಲ ಹಾಕಿ ರೆಡಿ ಮಾಡಿದೆ. ಸ್ವಲ್ಪ ಹೊತ್ತು ಆಟಾಡ್ಸೋಣ ಅಂತ ಆಟಾಡಿಸ್ತಿದ್ದೀನಿ. ನಿಧಿಮ್ಮ, ನಿಧಿ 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 ನಿಧಿ, ನಿಧಿ ನಿಧಿ, ಚಿಬ್ಬಿ ಚಿಬ್ಬಿ, ನಿಧಿ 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 ನಿಧಿ, ಓ ನಿಧಿ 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 ನಿಧಿ. ಈ ಬಡವಿಯ ಪುಟ್ಟ ಲಾಗ್ ಇಷ್ಟ ಆಗಿರುತ್ತೆ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕು, ಕಮೆಂಟು, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.